Paneer ತಿನ್ನುವ ಮುನ್ನ ಎಚ್ಚರ ಎಚ್ಚರ. ಹೋಟೆಲ್ಗೆ ಹೋದ್ರೆ ಹೆಚ್ಚಿನವರು ಪನ್ನೀರ್ ಫುಡ್ಗಳನ್ನೇ ಆಯ್ಕೆ ಮಾಡ್ತಾರೆ. ಒಳ್ಳೆಯ ಪ್ರೋಟೀನ್ ಫುಡ್ ಅಂತ ಬಹುತೇಕರು ಪನ್ನೀರ್ ಖಾದ್ಯಗಳನ್ನ ಮಾಡಿ ಮಕ್ಕಳಿಗೆ ಕೊಡ್ತಾರೆ. ಸಸ್ಯಾಹಾರಿಗಳ ಫೇವರೆಟ್ ಫುಡ್ ಆಗಿದೆ ಪನ್ನೀರ್. ಆದ್ರೆ ಪನ್ನೀರ್ ಕುರಿತ ಶಾಕಿಂಗ್ ವರದಿಯೊಂದು ಆಹಾರ ಇಲಾಖೆ ಕೈ ಸೇರಿದೆ. ಪನ್ನೀರ್ ಸ್ಯಾಂಪಲ್ ಟೆಸ್ಟ್. ಮಾರುಕಟ್ಟೆಯಲ್ಲಿ ವಿವಿಧ ಕಂಪನಿಗಳ ಪನ್ನೀರ್ ಸಿಗತ್ತೆ. ಇವುಗಳಲ್ಲಿ ಜನ ಯಾವುದು ಬೆಸ್ಟ್ ಅಂತ ಹುಡುಕಿ ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಕಳೆದ ಹಲವು ದಿನಗಳ ಹಿಂದೆ ಆಹಾರ ಇಲಾಖೆ ಮಾರುಕಟ್ಟೆಯಲ್ಲಿ ಲಭ್ಯವಿರುವ 231 ಪನ್ನೀರ್ ಸ್ಯಾಂಪಲ್ಗಳನ್ನ ಟೆಸ್ಟ್ಗೆ ನೀಡಿದೆ. ಪನ್ನೀರ್ನಲ್ಲಿ ಬ್ಯಾಕ್ಟೀರಿಯಾ ಅಂಶ ಪತ್ತೆ. ಪನ್ನೀರ್ ಸ್ಯಾಂಪಲ್ಗಳನ್ನ ಟೆಸ್ಟ್ಗೆ ಕೊಟ್ಟಿರುವ ಆಹಾರ ಇಲಾಖೆಯಿಂದ ಮತ್ತೊಂದು ರಿಪೋರ್ಟ್ ರಿವೀಲ್ ಆಗಿದೆ. ಕೆಲ ಪನ್ನೀರ್ ಆರೋಗ್ಯಕ್ಕೆ ಹಾನಿಕಾರಕ ಎಂಬ ಮಾಹಿತಿ ಹೊರಬಿದ್ದಿದೆ. ಕೆಲ ಪನ್ನೀರ್ನಲ್ಲಿ ಬ್ಯಾಕ್ಟೀರಿಯಾ ಅಂಶ ಪತ್ತೆಯಾಗಿದೆ. ವರದಿ ನೋಡಿದ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಇದೀಗ ಲ್ಯಾಬ್ ರಿಪೋರ್ಟ್ ಆಹಾರ ಇಲಾಖೆ ಕೈ ಸೇರಿದೆ. 231 ಪನ್ನೀರ್ ಸ್ಯಾಂಪಲ್ ಪೈಕಿ 17 ಸ್ಯಾಂಪಲ್ ಲ್ಯಾಬ್ ರಿಪೋರ್ಟ್ ಬಂದಿದೆ. 17 ಸ್ಯಾಂಪಲ್ ಲ್ಯಾಬ್ ರಿಪೋರ್ಟ್ನಲ್ಲಿ 2 ಪನ್ನೀರ್ ಅನ್ಸೇಫ್, ತಿನ್ನಲು ಯೋಗ್ಯವಲ್ಲದಾಗಿದೆ. ಉಳಿದ ಸ್ಯಾಂಪಲ್ಗಳ ಟೆಸ್ಟ್ ರಿಪೋರ್ಟ್ಗೆ ಆಹಾರ ಇಲಾಖೆ ಕಾಯ್ತಿದೆ. ಇತ್ತೀಚಿನ ದಿನಗಳಲ್ಲಿ ತಿನ್ನೋ ಆಹಾರಗಳನ್ನು ಕೊಂಡುಕೊಳ್ಳಲು ನೂರಾರು ಬಾರಿ ಯೋಚನೆ ಮಾಡುವಂತಾಗಿದೆ.